ಏನೇ ಕನ್ನಡತಿ, ನೀ ಯಾಕೆ ಹಿಂಗಾಡ್ತಿ?
Hi, welcome back to Anuloki YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇವತ್ತು ಯುಗಾದಿ ಹಬ್ಬ. ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ, ಮತ್ತು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಬಾಯ್ ಜಶು. ನಾನು ಬೆಳಗ್ಗೆಯಿಂದ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ, ಆ್ಯಡ್ ಮಾಡ್ತೀನಿ. ಜಶು ಇವತ್ತು ಪಂಚೆ ಹಾಕಿದ್ದಾನೆ.
ಹಾಯ್ ಮಾಡು.
ಹಾಯ್ ಹಾಯ್ ಫ್ಲೈಂಗ್ ಕಿಸ್. ಅಪ್ಪು ಇನ್ನೂ ಸ್ನಾನ ಮಾಡಿಲ್ಲ. ಅವರು ಬಾಡಿಗೆ ಇತ್ತು ಯಾವುದೋ ಅಂತೇಳಿ ದೇವಸ್ಥಾನಕ್ಕೆ ಬಾಡಿಗೆ ಹೋಗಿದ್ರು. ಈಗ ಬಂದು ಗಾಡಿಗೆ ಟೈರ್ ಹಾಕ್ಸೋಕೆ ಹೋಗಿದ್ದಾರೆ, ಎಣ್ಣೆ ಹಚ್ಕೊಂಡು ಹೋಗಿದ್ದಾರೆ. ಬಂದು ಸ್ನಾನ ಮಾಡ್ತಾರೆ. ರೀಲ್ಸ್ ಮಾಡೋಕ್ಕೆ ಅಂತ ರೆಡಿಯಾಗಿದೆ. This is my outfit. ಹೆಂಗೆ ಕಾಣಿಸ್ತಿದೆ? ಓ ನಿಮ್ಮ ಬಿಡಬೇಕಮ್ಮ ಅವನಮ್ಮ, ಅವನು ಬೆಲ್ಲ ತಿನ್ನಬೇಕು. ಸೊ ಎಲ್ಲರೂ ನಿಮ್ಮ ಬಾಳಲ್ಲಿ ಸಹ ಸಿಹಿ ಜಾಸ್ತಿ ಇರಲಿ, ಕಹಿ ಸ್ವಲ್ಪ ಇರಲಿ ಅಂತ ದೇವ್ರ ಹತ್ರ ಕೇಳಿಕೊಂಡು ಎಲ್ಲರೂ ಬೇವು ಬೆಲ್ಲ ತಿನ್ನಿ. ನಾವು ಅಂತೇಳಿ ಬೇವು ಬೆಲ್ಲ ತಿಂತಾಯಿದ್ದೀನಿ. ಸ್ವೀಟ್ನೇ ಜಾಸ್ತಿ ತಿಂತಾಯಿದ್ದೀನಿ, ಕಹಿ ಜಾಸ್ತಿ ಬರಬಾರ್ದು ಅಂತ ಹೇಳಿ. ಸಮನಾಗಿರಬೇಕು ಎಲ್ಲನೂ ಗೊತ್ತು, ಬಟ್ ಆದರೂ ಓನಮ್ಮ ಇಳಿಬಾರ್ದಮ್ಮ. ಹ್ಞೂ ಇಷ್ಟೇ ಮಿಡಿ ಟಾಪ್. ಅಪ್ಪು ಬಂದಮೇಲೆ ವಿಡಿಯೋ ತೋರಿಸ್ತೀನಿ. ಇನ್ನೂ ಪೂಜೆ ಮಾಡಿಲ್ಲ, ಅವ್ರು ಬರಲಿ ಅಂತ ನಾನು ಕಾಯ್ತಿದ್ದೆ. ನಂದು ಊಟ ಆಲ್ರೆಡಿ ಆಗೋಯ್ತು. ಓನಮ್ಮ ಅಕ್ಕ ಕೊಡ್ತಾಳೆ ನೋಡಲ್ಲಿ. ಊಟ ಆಯಿತು. ಅಪ್ಪು ಬೆಳಗ್ಗೆ ಸ್ವಲ್ಪ ಊಟ ಮಾಡ್ಕೊಂಡು ಹೋಗಿದ್ರು. ನಂದು ನಂದು ಆಯಿತು. ಬಂದಮೇಲೆ ಪೂಜೆ ಮಾಡ್ತೀವಿ, ಆಮೇಲೆ ಅದನ್ನು ವಿಡಿಯೋ ತೋರಿಸ್ತೀನಿ. ಹ್ಞೂ ಗೈಸ್, ಹೆಂಗಿದೆ ನನ್ನ ಔಟ್ಫಿಟ್ ಅಂತ ಹೇಳಿ ಆಯಿತಾ? ಓಕೆ ಗೈಸ್, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಮ್ಮದು ನಮ್ಮದು ದೇವ್ರ ಪೂಜೆ ಮಾಡ್ತಿದ್ವಿ ಇವತ್ತು. ಈ ಸರಿ ಅಂದರೆ ನಮ್ಮದ್ರಲ್ಲಿ ಹೆಣ್ಮಕ್ಳು ದೊಡ್ಡವರಾದರೆ ಮತ್ತು ಪಾಪು ಆದರೆ ಎಲ್ಲ ಆದರೆ ದೇವ್ರ ಪೂಜೆ ಮಾಡಲ್ಲ. ಅದಕ್ಕೆ ಈ ಸರಿ ಪೂಜೆ ಮಾಡಿಲ್ಲ. ನಾನು ಊರಿಗೆ ಹೋಗ್ಬೇಕಿತ್ತೆ, ನನ್ನ ಪೂಜೆ ಇದ್ದಿದ್ದಿದೆ. ಈ ಸರಿ ಹೋಗೋಕ್ಕಾಗಿಲ್ಲ, because ಪೂಜೆ ನಡೀತಾ ಇಲ್ಲ. ಅದಕ್ಕೆ ನಾಳೆ ಸೋಮವಾರ ಜಾತ್ರೆ ಇದೆ ಜಿಂಜಪ್ಪಂದು, ಅದನ್ನು ವೀಡಿಯೋ ಇದರಲ್ಲಿ ಆ್ಯಡ್ ಮಾಡ್ತೀನಿ. ಲೆಂತ್ ಆಯಿತು ಅಂದರೆ ಬೇರೆ ವೀಡಿಯೋ ಮಾಡ್ತೀನಿ ಜಾತ್ರೆದು. ನಮ್ಮ ಅಕ್ಕರು ಆಲ್ರೆಡಿ ಬಂದಿದ್ದಾರೆ, ಅವರು ಅವ್ರ ಊರಲ್ಲಿದ್ದಾರೆ. ನಿನ್ನೆ ಬಟ್ಟೆ ತೊಗೊಳಕ್ಕೆ ಬಂದಿದ್ಲು, ಬಟ್ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ನಮ್ಮ ರಚ್ಚು ಬಟ್ಟೆ ತೊಗೊಂಡು, ಅವಳು ಬೆಂಗಳೂರಿಂದ ತೊ ತಂದಿರಲಿಲ್ಲ, ಇಲ್ಲೇ ತೊಗೊಂಡ್ಲು. ನೋಡೋಣ ಗೈಸ್, ನಾಳೆ ಹೆಂಗಿರುತ್ತೆ ಅಂತೇಳಿ. ಓ ಆದರೆ ಇವತ್ತೇ ಓಜ್ಗುಂಟೆಗೆ ಹೋಗ್ತೀನಿ, ಇಲ್ಲ ಸಾರಿ ಆದರೆ ಇವತ್ತೇ ಊರಿಗೆ ಹೋಗ್ತೀನಿ, ಇಲ್ಲಾಂದರೆ ನಾಳೆ ಹೋಗ್ತೀನಿ. ನಾನು ಬೆಳಗ್ಗೆ ಎದ್ದು ರಂಗೋಲಿ ಹಾಕಿ, ಮಾಮೂಲಿ ಇದ್ದೇ ಇರುತ್ತಲ್ಲ ಹಬ್ಬದ್ದು, ಎಲ್ಲ ಕೆಲಸ ಮುಗಿಸಿದ್ದೀನಿ ಈಗ ಸದ್ಯಕ್ಕೆ. ರೀಲ್ಸ್ಗಳನ್ನಂತ ರೆಡಿಯಾಗಿದೆ. ಫೋಟೋ ತಕ್ಕೋಬೇಕಿತ್ತು ಸ್ವಲ್ಪ. ಬಳೆ ಬಂದಿದ್ದು ಗೈಸ್, ಬಳೆ ತಗೊಂಡಿದ್ದೀನಿ. ನನಗೆ ಬಳೆ ಕೈ ತುಂಬ ಇರಬೇಕು ಅಂತ ಸಿಕ್ಕಾಪಟ್ಟೆ ಆಸೆ. ಯಾವಾಗಲೂ ಜಾಸ್ತಿ ಬಳೆ ತಗೊಳ್ಳೋದು ಮತ್ತು ಹೂವು ಮುಟ್ಕೊಳ್ಳೋದು. ಹೂವು ಅಂದರೆ ನಾನು ಅಂದರೆ ಜಾಸ್ತಿ ದುಣ್ಮೊಗ್ಗು ಮತ್ತು ಇದು ಮಳ್ಳೆ ಹೂವು ಜಾಸ್ತಿ ಇಷ್ಟಪಡ್ತೀನಿ. ಕನಕಾಂಬರ ಅಷ್ಟೊಂದೇನು ಇಷ್ಟಪಡಲ್ಲ. ನಮ್ಮ ಅತ್ತೆ ಹೊಲ್ಸೈತೆ ಗೈಸ್. ಓಕೆ ಗೈಸ್, ಸಿಗ್ತೀನಿ. ನಾನು ಬೆಳಗ್ಗೆ ಆರು ಇಪ್ಪತ್ತ್ಮೂರಕ್ಕೆದ್ದೆ, ಕಸ ಗುಡಿಸಿ ಬರೋಣ ಅಂತೇಳಿ ಹೋಗ್ತಾಯಿದ್ದೀನಿ. Good morning guys. ನಾನು ಈ ರೀತಿ ರಂಗೋಲಿ ಹಾಕಿದ್ದೆ ಇವತ್ತು. ನಂಗಷ್ಟು ರಂಗೋಲಿ ಬಿಡ್ಸೋಕ್ಕೆ ಬರಲ್ಲ. ನಮ್ಮಪ್ಪ ಬೇವಿನ ಸೊಪ್ಪು ತಂದಿತ್ತು, ಹೂವು ಹರ್ಕೊಳ್ತಾ ಇದ್ದೀನಿ. ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎರಡೂ ಐತೆ ಇದರಲ್ಲಿ. ನಂದು ಆಲ್ರೆಡಿ ಸ್ನಾನ ಆಗೋಗೈತೆ. ನಾನು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡ್ಕೊಬಂದೆ. ನಮ್ಮತ್ತೆ ಒಬ್ಬಟ್ಟು ಮಾಡಬೇಕು ಬಾ ಅಂತ ಹೇಳಿತ್ತು. ಅದಕ್ಕೆ ಎಲ್ಲ ಕೆಲಸ ಮುಗಿಸಿ ಹೋಗೋಣ ಅಂತ ಹೇಳಿ ಬೇವಿನ ಹೂವು ಬಿಡಿಸಿಕ್ತಾಯಿದ್ದೆ ದೇವ್ರ ಫೋಟೋ ಒರ್ಸೋಕ್ಕೆ. ಅಪ್ಪುಗೆ ಸ್ನಾನ ಮಾಡಿರಲೇಬೇಕು, ಅದಕ್ಕೆ ಇಲ್ಲಿ ಬೇವಿನ ಸೊಪ್ಪನ್ನೆಲ್ಲ ಬಿಡಿಸಿ ದೇವ್ರ ಫೋಟೋ ಎಲ್ಲ ಒರೆಸ್ಬಿಟ್ಟು, ನಂಗೆ ಗೊತ್ತಿರಲಿಲ್ಲ ಅಪ್ಪುಗೆ ಬಾಡಿಗೆ ಇದೆ ಅಂತ ಹೇಳಿ. ಆಮೇಲೆ ಹೇಳಿದ್ರು ಅವರು, ಹಿಂಗೆ ಬಾಡಿಗೆ ಹೋಗಬೇಕು ನಾನು ಅಂತ ಹೇಳಿ. ಸರಿ ಅಂತ ಹೇಳಿ ನಾನು ಒಬ್ಬಟ್ಟು ಮಾಡೋಕ್ಕೆ ಹೋದೆ. ನಮ್ಮ ಮಾವನೇ ಇವತ್ತು ತೋರಣ ಎಲ್ಲ ಮಾಡಿತ್ತು. ನಾನು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ. ನಾನು ಎಲ್ಲ ಕೆಲಸ ಮುಗಿಸಿ ಬರೋ ಅಷ್ಟೊತ್ತಿಗೆ ಆಲ್ರೆಡಿ ನಮ್ಮತ್ತೆ ಅರ್ಧ ಒಬ್ಬಟ್ಟು ಮಾಡಿಟ್ಟಿತ್ತು. ಮಾಡಿಬಿಟ್ಟು ಈ ದೇವ್ರಿಗೆ ಬೇರೆ ಹಾಕ್ಕೊಟ್ಟಿತ್ತು ತಟ್ಟೆಗೆ. ಅವರು ತಿಂತಾ ಕೂತಿದ್ರು. ನಾನು ಹೋಗಿ ಇನ್ನು ಮಿಕ್ಕಿರೋ ಒಬ್ಬಟ್ಟಿಗೆ ಹೆಲ್ಪ್ ಮಾಡಿದೆ. ಹೇಳು ಹ್ಯಾಪಿ you ಗಾ the. ನಮ್ಮತ್ತೆ ಕನಕ ಮಾಡಿ ಕೊಡ್ತಾಯಿತ್ತು, ಹಂಗೆ ಬೇಯಿಸ್ತಾಯಿತ್ತು. ನಾನು ಬರೀ ತೊಟ್ಟು ಕೊಡ್ತಾಯಿದ್ದೆ ಅಷ್ಟೇ. ಇವನು ಸ್ನಾನನೇ ಮಾಡಿಲ್ಲ, ಆದರೂ ಪೂಜೆ ಮಾಡೋಕೆ ಹೋಗೋನೆ. ನಮ್ಮದು ಒಬ್ಬಟ್ಟಾಗ್ತಾ ಇದ್ಬೇಕಾರೆ ನಮ್ಮ ವಿದ್ಯಾ ಪೂಜೆ ಮಾಡ್ತಾಯಿದ್ಲು ಆಲ್ರೆಡಿ.
ಕಣ್ಣು ಗಿಣ್ಣು ತಿಳ್ಕೊಂಡು ಮರ.
ಹಾಂ, ಮ್ಯಾಲಕ್ಕೆ ಮ್ಯಾಲಕ್ಕೆ.
ಹ್ಞೂ, ಚಾಮಿಗೆ ಅಲ್ಲಿ.
ಹಾಂ.
ಹಿಂದಕ್ಕೆ ತಿರ್ಕ ಈಗ.
ಈಗ ಚಾಮಿ ಮಾಡು.
ಸೂರ್ಯ.
ಹಂಗ ಪೂಜೆ ಮಾಡೋದು?
ಹಾ, ಈ ಕಡೆಗೆ ತಿರುಕ. ತಿರುಕ ಈಗ.
ಹಾಂ.
ಹ್ಞೂ, ಕೈ ಮುಗಿ.
ಸಖತ್ತ ಕೊಡ.
ಸ್ವಾಮಿ ಕಾಪಾಡಪ್ಪ. ಹ್ಞೂ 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 ಹ್ಞೂ.
ಹ್ಞೂ ತೆಗಿ. ಹಾಂ, ತೆಗಿ, ಕೀಳಬಾರ್ದದು ಕಕ್ಕಿ. ತೆಗಿ ತೆಗಿ. ಹಾಂ, ಹೇಳಿ.
ಬಾ, ಕೈ ಮುಗ್ಕೊಂಬಂತೆ, ಸಾಕು ಬಾ.
ಸಾಕು, ಇನ್ನೆಲ್ಲಿಗೆ? ಓಹೋ, ಇಲ್ಲಿ ಎರಡು ಗಂಟೆ ಗಣೇಶ ಹುಡ ಇದಾವಲ್ಲ, ಅದಕ್ಕೆ ಬೇಕಾ ಅವನಿಗೆ? ಹ್ಞೂ, ಬಾ, ಸಾಕು. ಕ- ದೂರ ದೂರ ಇಟ್ಕೊ.
ಚಟ ಮಾಡುತ್ತೆ.
ಚುಟ್ಟ ಮಾಡೋದು ದೂರ ಇಟ್ಕೊ ಹಂಗೆ.
ಒಬ್ಬಟ್ಟೆಲ್ಲ ಮಾಡಿ ಮುಗೀತು. ಜಶುಗೆ ಎಣ್ಣೆ ಹಚ್ಚೋಣ ಅಂತೇಳಿ ಎಣ್ಣೆ ತಗೊಬಂದೆ. ಆಲೆ ಅಳ್ತಾ ಕೂತಿದ್ದ, ನನಗೆ ಬೇಡ ಅಂತ ಹೇಳಿ. ನಾನು ಆದರೂ ಬಿಡಲಿಲ್ಲ, ಎಣ್ಣೆ ಎಲ್ಲ ಹಚ್ಚಿ ಸ್ವಲ್ಪ ವಾಕ್ ಮಾಡಿಸ್ದೆ. ಆವಾಗ ಚೆನ್ನಾಗಿ ವಾಕ್ ಮಾಡ್ದ. ನಾವು ಹಬ್ಬಕ್ಕೆ ಅಂತೇಳಿ ಒಂದು ವಾರಕ್ಕೆ ಮುಂಚೆನೇ ಮನೆ ಕ್ಲೀನಿಂಗು ಮತ್ತು ಅದು ಇದು ತೊಳಿ ಬಳಿ ಇದೇ ಮುಗ್ದೋಗುತ್ತೆ. ಬಟ್ಟೆ ತೊಗೋಬೇಕು ಹಬ್ಬಕ್ಕೆ ಅಂತ ಹೇಳಿ ಒಂದು ವಾರಕ್ಕೆ ಮುಂಚೆಯಿಂದಲೂ ಟೈಮ್ ಸ್ಪೆಂಡ್ ಮಾಡ್ತಿರ್ತೀವಿ ಹಬ್ಬಕ್ಕೆ ಅಂತ ಹೇಳಿ. ಬಟ್ ನೋಡಿ, ಹಬ್ಬದ ದಿನ ಅಷ್ಟೇ, ಒಂದು ಐದು ನಿಮಿಷ ಹಾಕ್ಕೊಳ್ಳೋದು ಬಟ್ಟೆ, ಆಮೇಲೆ ಬಿಟ್ಬಿಡೋದು. ಎರಡು ಒಬ್ಬಟ್ಟು ತಿನ್ನೋದು, ಮತ್ತು ಮಧ್ಯಾಹ್ನ ಖಾಲಿ ಓ ಒಬ್ಬಟ್ಟ ಅನ್ನಂಗಾಗಿರುತ್ತೆ. ಇಷ್ಟಕ್ಕೆ ವಾರದಿಂದ ಕಾಯ್ತಾ ಇರ್ತೀವಿ ಯುಗಾದಿ ಹಬ್ಬ ಯುಗಾದಿ ಹಬ್ಬ ಅಂತೇಳಿ. ಬಟ್ ನಾವು ಸಣ್ಣವರಿದ್ದಾಗ ಯುಗಾದಿ ಅಂದರೆ ಎಷ್ಟು ಖುಷಿ ಇರೋದು ಅಂದರೆ, ಓ ಹೊಸ ಬಟ್ಟೆ ತರ್ತಾರೆ, ನಾವು ಹೊಸ ಬಟ್ಟೆ ಹಾಕೋದು ಅದು ಇದು ಅಂತೇಳಿ. ಬಟ್ ಇವಾಗ ಯಾವಾಗಲೂ ಬಟ್ಟೆ ತೊಗೊಳೋದಕ್ಕೆ ಅಂದರೆ ಬಟ್ಟೆ ತೊಗೊಳೋದಕ್ಕೆ ಟೈಮೇ ಇರಲ್ಲ, ಸುಮ್ಮ ಸುಮ್ಮನೆ ತೊಗೊಳ್ಳೋದು ಬಟ್ಟೆಗಳನ್ನ. ಅದಕ್ಕೆ ಆ ಖುಷಿನೇ ಹೊರ್ಟೋಗಿರುತ್ತೆ. ಆದರೂ ಮೊದಲಿನಷ್ಟು ಖುಷಿ ಇವಾಗಿನ ಯುಗಾದಿನಲ್ಲಿ ಸಿಗೋದೇ ಇಲ್ಲ. ಅಪ್ಪು ಯಾವುದೋ ಬಾಡಿಗೆ ಇತ್ತು ಅಂತೇಳಿ ಅವನು ಹೊರಟ.
ಬೋಬೋ ಮಾತಾಡ್ಸ್ಕೊಬರೋಣ ನಡಿ.
ಕೈಗೆ ಎಣ್ಣೆಗಿರೋದಕ್ಕೆ ಹಿಂಗೆ ಹೋಗ್ತಾ ಐತೆ, ಮುಟ್ಟುತ್ತಾನೆ ಇಲ್ಲ.
ಹ್ಞೂ.
ಈಗ ಹಚ್ಚಿದೀನಿ ಜಾಸ್ತಿ. ಮಾಮ ಎಣ್ಣೆ
ತಡಿ, ತೊಳಿ ಏನಬೇಕು, ನೀರಲ್ಲಿ ತೊಳೆದು ಆಮೇಲೆ ತಿನ್ಬೇಕು ನೀನು.
ಆದ್ರೂ ಚೆನ್ನಾಗಿರ್ತದೆ.
ಹ್ಞೂ. ಬಂದು ಜಸ್ಟು
ಮತ್ತೆ ಕೊಡು ತೊಳಿ.
ಕೊಡು.
ಈಗ ಆಲೆ ಗಿಡ ಒಣಗ್ತಾ ಅಂದ್ರೆ ಎಷ್ಟೊಂದಾಗಿದೆ.
ಇಲ್ಲ ಅಷ್ಟೆ. ಜಶು ಜಶು ಇಲ್ಲಡಿಲಿ ಏನಿದು?
ಚಿನ್ನಿ
ಆ
ನಾನು ಫಸ್ಟ್ ನಾನು ಫಸ್ಟ್ ನಾನು ಫಸ್ಟ್ ನಾನು ಫಸ್ಟ್. ಓಡಿ ಬಂತು ಓಡಿ ಬಂತು ಓಡಿ ಬಂತು ಪಟಾಣಿ. ನಾನು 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 ನಾನು. ಜಶುನ ಏನಾದರೂ ಮಾಡಿ ಒಂದು ಅರ್ಧ ಗಂಟೆ ಆ ಎಣ್ಣೆ ಹಚ್ಚಿರೋದ್ರಿಂದ ಹಂಗೆ ಇಡಬೇಕು ಅಂತೇಳಿ ಅಲ್ಲಿ ಇಲ್ಲಿ ಓಡಾಡ್ಸೋದು, ಅದು ಇದು ಏನೋ ಒಂದು ಮಾಡಿಸೋದು ಅವನಿಗೆ ಮಾಡಿಸ್ತಾ ಇದ್ವಿ. ಇಲ್ಲ ಅಂದಿದ್ರೆ ಅವನು ಸ್ನಾನ ಮಾಡಿಸು ಸ್ನಾನ ಮಾಡಿಸು ನೀರೊಯ್ಯಿ ಅಂತ ಹೇಳಿ ಹೇಳಿರೋನು ಅಂತ ಹೇಳಿ.
ಹಾಂ
ನಾವು ಓಡಾಡ್ಸಿರೋದು ಸಾಕಾಗಿಲ್ಲ ಅಂತ ಹೇಳಿ ಅವ್ರ ತಾತನೊಂದು ರೌಂಡ್ ಕರ್ಕೊಂಡು ಹೋಗಿದ್ದಾನೆ ಅವನು. ಎಲ್ಲಿಗೆ ಹೋಗ್ತಾ?
ಹಾಯ್
ಕುಯ್ಯ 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 ಅನ್ನೋ ಜಶು, ಕುಯ್ಯ ಮಾಡು, ಕುಯ್ಯ ಕುಯ್ಯ ನಿಂಗೆ ಆಗ.
ನೋಡು, ಕೊಡಕ್ ಹೋಗೋದ
ಓ
ಜಶು, ನಂಗೆ ಕೊಡು.
ನೋ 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 ಅನ್ನು, ಖಾಲಿ ಅನ್ನು ಜಶು, ಖಾಲಿ ಖಾಲಿ ಅನ್ನು, ಖಾಲಿ ಅನ್ನು.
ನನ್ನ ಅಂತ ಹೇಳು ಜಶು, ನನ್ನ.
ನನ್ನ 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 ಅನ್ನು. ನಾನು ಚಡ್ಡಿ ಇಕ್ಕಂದಿದ್ದೀನಿ ಅಂತ ತೋರ್ಸು, ಚಡ್ಡಿ ತೋರ್ಸು ಜಶುನಿಂದ. ಅಲ್ಲ ಅವನೇ ಚೇಮ್ ಚೇಮ್ ಮಾಡ್ತಾವನೆ. ಕೊಡ್ಬಾ ಅಲ್ಲೇ ನೋಡು ನೋಡು. ಇದಕ್ ಮಾತ್ರ ಕೈ ಗಲೀಜಾಗಿರಲ್ವಾ ಏನ? ನೋಡು ನೋಡು ನೋಡು, ತಿನ್ನು ಅದೊಂದನ್ನೇ ಮಕ ಏನ್ ನೋಡ್ತೀಯ?
ಇದು ಹಬ್ಬಕ್ಕೆ ಅಂತಾನೆ ತಗೊಂಡಿದ್ದು, ಅದಕ್ಕೆ ಹಬ್ಬಕ್ಕೆ ಹಾಕೊಂಡಿದ್ದೀನಿ.
ತಿನ್ನು ತಿನ್ನು.
ಹೂವು ಹೂವು ಥರ ಏನು ಅನ್ನಿಸ್.
ಹಾಂ ಹಾಕು.
ಹಾ ಹಾಕು. ಕರಿ ಕ್ಯಾಟ್ ಬಾನ್.
ಇಲ್ಲಿ ಇಡ್ಕ. ಹ್ಞೂ
I cat ಕರಿ ಬೆಕ್ಕನ.
ಹ್ಞೂ ಹ್ಞೂ ಹಾಂ ಬಾ ಇಡ್ಕ ಇಡ್ಕ.
ಮ್ಯಾ ಬಾ
ಹ್ಞೂ ಬಾ ಬಾ ಕುಡಿಯೇನು.
ಲಾಲಾ ಹೇಳು ಬೆಕ್ಕಿಗೆ. ಮಿಯಾ ಲಾಲಾ ಬಾ, ಲಾಲಾ ಬಾ, ಮಿಯಾ ಕರಿ ಬಾ. ನಾನು ಜಶುಗೆ ಸ್ನಾನ ಮಾಡಿಸಿ ಬರೋದು ಸ್ವಲ್ಪ ಲೇಟಾಯಿತು. ಅಷ್ಟೊತ್ತಿಗೆ ನಮ್ಮತ್ತೆ, ನಮ್ಮ ಮಾವ, ವಿದ್ಯಾ ಎಲ್ಲರೂ ಊಟ ಮಾಡಿದರು. ನಾನು ಇವಾಗ ಬಂದು ಊಟ ಮಾಡ್ತಾ ಕೂತಿದ್ದೀನಿ. ಇವನಿಗೆ ಊಟ ಮಾಡು ಅಂದರೆ ಬೋಟಿ ಬೇಕು ಬೋಟಿ ಅಂತ ಹೇಳಿ ಹಿಡ್ಕೊಂಡು ಓಡಾಡ್ತಾವನೆ. ಊಟ ಮಾಡಿಬಿಟ್ಟು ರೆಡಿ ಆದ್ವಿ ರೀಲ್ಸ್ ಮಾಡೋಣ ಅಂತ ಹೇಳಿ. ತಿನ್ಸಮ್ಮ ಬೇವು ಬೇವು ಇದು ಹೂವನ್ನು ತಿನ್ಸು. ಹ್ಞೂ ಅಜ್ಜಿ ತಿನ್ಸತ್ತೆ ಇವಾಗ ನಿಂಗೆ, ಅಜ್ಜಿ ತಿನ್ಸತ್ತೆ ಇವಾಗ.
ಹೋಗಿದ್ದಾರೇನೋ. ಬಾ, ಅಲ್ಲಿಂದ ವಾಕ್ ಮಾಡ್ಕೊ ಬರ್ರಿ. ಚಿನ್ನಿ, ಬೇವು ಬೆಲ್ಲ ಕೊಡು.
ಇಲ್ಲ.
ಹಾಯ್ ಹಾಯ್, ಹಂಗೆ ಮಾಡಬಾರ್ದಮ್ಮ. ಈಗ ಬೆಲ್ಲ ತಿನ್ನು, ಬೆಲ್ಲ ತಿನ್ನು, ಸರಿ ಆಗ್ತೈತೆ. ತಿನ್ನು ಬೆಲ್ಲ. ಅಜ್ಜಿ ಬೇವುನು ಇಟ್ಬಿಟ್ಟೈತಾ? ಆ ಚಿನ್ನಿ, ಇದು ಹಿಡ್ಕೊಂಡು ಹೋಗು, ಇದು ಹಿಡ್ಕೊಂಡು ಹೋಗು ಇಲ್ಲಿ ಪಪ್ಪನ್ ತಕ್ಕೆ.
ಜಶು ಬಾ.
ಹಾಂ, ಇಲ್ಲಿಂದ ಇರು ನೆರಳಾಗ್.
ಜಶು ಪಂಚೆ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದ ಗೈಸ್ ನೋಡಿ. ಅಪ್ಪು ಬಾಡಿಗೆಯಿಂದನ ಬಂದಿದ್ದರು. ಹೋಗು ಪಪ್ಪಂಗೆ ಬೇವು ತಿನ್ನಿಸು ಅಂತ ಹೇಳಿದ್ದೆ. ಅವರು ಏನೋ ಕೆಲಸ ಇತ್ತು ಅಂತೇಳಿ ಟೌನಿಗೆ ಹೊರಟಿದ್ರು. ಎಣ್ಣೆ ಹಚ್ಕೊಂಡು ನಾವು ಬೇವು ಬೆಲ್ಲ ತಿನ್ನಿಸ್ತೀವಿ, ತಿಂದು ನೀನು ಟೌನಿಗೆ ಹೋಗು ಅಂತ ಹೇಳಿದೆ. ಅದಕ್ಕೆ ಅವನು ಸರಿ ಅಂದ್ಬಿಟ್ಟು ನಾನು ಜಶು ಬೇವು ಬೆಲ್ಲ ತಿನ್ನಿಸ್ತಾ ಇದ್ದೀವಿ ಅಪ್ಪುಗೆ.
ಹೋಗಿಬಾರ್ದು. ತಿನ್ಸೋಣ ಪಪ್ಪಂಗೆ, ಪಪ್ಪಂಗೆ ತಿನ್ಸೋಣ.
ಬರೀ ಇದು
ಹ್ಞೂ, ತಗ. ನಿನ್ನ ಲೈಫಲ್ಲಿ ಸಿಹಿ ಕಹಿ ಎರಡು ಸಮವಾಗಿರಲಿ.
ಹ್ಞೂ, ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತಾ? ಏನು ಸಿಹಿನೇ ಜಾಸ್ತಿ ಇರಲಿ ಬಿಡತ್ತ ಹೋಗ್ಲಿ. ಚಿನ್ನಿ, ಚಿನ್ನಮ್ಮ ಬರೇ ಬರೇ ಸ್ವೀಟ್ ತಿಂದು ಒಳ್ಳೇದಾಗ್ಲ ಅಲ್ಲಮ್ಮ? ಅಲ್ಲಮ್ಮ, ಪಪ್ಪ ನನಗೆ ತಿನ್ನಿಸ್ಲೇ ಇಲ್ಲ, ಹೊಲ್ಟ್ಬಿಟ್ಟ.
ಸೈಡ್ ಬರ್ರಿ.
ಕೈಗಲ್ಲಿ.
ತಾತ ಬುಯ್ಯ ತಿನ್ರಿ. ಹಬ್ಬ ಅಂದರೆ ಯಾವತ್ತೂ ಇಲ್ಲಿ ಅಡುಗೆ ಮಾಡಲ್ಲ, ಯಾವಾಗಲೂ ನಮ್ಮ ಅತ್ತೆ ಮನೇಲಿ ಅಡುಗೆ ಮಾಡೋದು. ಸೊ ನೋಡಿ ಬೇಕಿದ್ರೆ ನಾನು ಒಲೆ ಕೂಡ ಹಚ್ಚಿಲ್ಲ, ಅಲ್ಲೇ ನಮ್ಮ ಅತ್ತೆ ಒಬ್ಬಟ್ಟು ಮತ್ತು ನೋಡಿ ಒಲೆನೂ ಹಚ್ಚಿಲ್ಲ, ಎಲ್ಲ ಹಂಗಂಗೆ ಐತೆ ಹಬ್ಬದ್ದು. ನಮ್ಮ ಅತ್ತೆ ಒಬ್ಬಟ್ಟು ಮತ್ತು ಕಾಯಲ್ಲು, ಅಪ್ಪುಗೆ ಕಾಯಲ್ಲಿ ಇರಲೇಬೇಕು ಒಬ್ಬಟ್ಟಿಗೆ. ಪಲ್ಯ, ಹಪ್ಪಳ, ಸಂಜೆ ಬೋಂಡ, ಅನ್ನ, ಸಾಂಬಾರು ಅಷ್ಟೇ ಒಬ್ಬ ಹಬ್ಬ ಅಂದರೆ. ಓ ವಾರ ಹದಿನೈದು ದಿನದಿಂದ ಹಬ್ಬ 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 ಅಂತ ಬಂದುಬಿಟ್ಟು ಇವತ್ತು ಒಂದು ದಿನಕ್ಕೆ ಮುಗಿದೋಯ್ತು ಎರಡು ಒಬ್ಬಟ್ಟಿಂದ. ಗೈಸ್, ನಾನೇ ಮೆಹಂದಿ ಹಾಕೊಂಡಿದ್ದೆ, ಸುಮ್ಮನೆ ಟ್ರೈ ಮಾಡಿದೆ. ಯಾವುದೋ ರೀಲ್ಸ್ ನೋಡಿದ್ದೆ ಬೆಂಕಿಪಟ್ಟಣದಲ್ಲಿ, ಈ ಬಾಕ್ಸಲ್ಲಿ ಹಾಕ್ಬಿಟ್ಟು ಈ ಥರ. ಇಲ್ಲಿ ಅಪ್ಪು ಇನ್ಶಿಲ್, ಇಲ್ಲಿ ಜಶು ಇನ್ಶಿಲ್ ಜಿ ಹಾಕೊಂಡಿದ್ದೀನಿ. ಇಷ್ಟೇ ಗೈಸ್, ಮುಗ್ದೋಯ್ತಬ್ಬ. ಇವಾಗ ತಾಚಿ ಮಾಡೋದೆ. ಇಲ್ಲಿ ನೋಡಿ, ಇವನು ನನ್ನ ಮೇಲೆ ಕೂತಿದ್ದಾನೆ. ಹಾಯ್ ಮಾಡು. ಅವನದು ಎಲ್ಲ ಬಟ್ಟೆ ಬಿಚ್ಚಾಕ್ಬಿಟ್ಟು ಬನ್ನಿ, ನಾನು ಇರ್ಸಿದ್ದೀನಿ ಸೆಕೆಗೆ. ಅಪ್ಪು ಬಂದಮೇಲೆ ಮತ್ತೆ ರೆಡಿ ಆಗ್ಬಿಟ್ಟು ಪೂಜೆ ಮಾಡಿಬಿಟ್ಟು ವೀಡಿಯೋ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಈಗ ಮಲ್ಕೋತೀನಿ ಸ್ವಲ್ಪ ಹೊತ್ತು. ಬಾಯ್. ನಾವು ಚೌಕಬಾರ ಆಡ್ತಾ ಇದ್ದೀವಿ.
ಅಮ್ಮ, ಒಂದ್ ಐದ್ ನಿಮಿಷ ನೋಡಕತ್ತ ಇರ್ಬೇಕಮ್ಮ ನೀವು.
ಅಪ್ಪಯ್ಯ ಅಮ್ಮಯ್ಯ ಜೋಡಿ, ನಾನು ವಿದ್ಯಾ ಜೋಡಿ.
ಐದು ಆರು ನೋಡಮ್ಮ, ಐದು ಆರು.
ಹಾಂ, ಐದು ಆರು.
ಐದು ಆರು.
ಹ್ಞೂ ಹ್ಞೂ.
ಹಾಂ, ಫಸ್ಟ್ ಪಟ್ಟನಂಗೆ ತೆಗಿಯಂಗಿಲ್ಲ.
ಐದು ಆರು. ಹಾ, ತಡಿ ತಡಿ. ಐದು ಐದು ಆರು ಬಿಡ್ತೀವಿ.
ಹಾಂ.
ಹಾಂ,
ಐದು ಐತಿ,
ಅಯ್ಯೋ
ಅಯ್ಯೋ ಪರವಾಗಿಲ್ಲ ಬಿಡು, ಕಾಯ ಕಡ್ಕೊಂಡು ಆಡಿ ಚೆನ್ನಾಗಿರ್ತೈತಿ.
ಐದು ಐತಿ, ನಾಲ್ಕು ಐತಿ. ಆಡಿರಿ, ಇನ್ನೊಂದು ಆಟ ಆಡ್ಬೇಕು.
ಹ್ಞೂ.
ನಾಲ್ಕೈತೆ, ಐದು ಐತಿ.
ಅಮ್ಮ ಹೆಂಗಮ್ಮ
ಏ ಇಲ್ಲ ಇಲ್ಲ
ಹ್ಞೂ,
ಐದ್ರಾಟ
ಇಲ್ಲ ಇಲ್ಲ, ಇನ್ನೊಂದು ಆಟ, ಇನ್ನೊಂದು ಇನ್ನೊಂದು ಆಟ ಐತೆ.
ಹೊಡ್ದಾಟ ಹೊಡ್ದಾಟ ಆಡ್ಬೇಕು.
ಹೊಡೆದಿಲ್ವಲ್ಲಮ್ಮ, ಇನ್ನು ಹೊಡಿಬೇಕು ಫಸ್ಟು.
ಆಗ ಹೊಡಿದ್ದೆ, ಈಗ ಹೊಡಿದ್ನಲ್ಲ, ಅದಕ್ಕೆ ಹೇಳಿದ್ ನಾನು.
ನಾಲ್ಕೈತೆ.
ಹಾಂ, ಇಲ್ಲಿ ಇಲ್ಲಿ.
ನಾಲ್ಕೈತಿ.
ಚೀ ಚೀ ಪಿಕ್ಕೋದಿತ್ ನೀನು.
ಅಯ್ಯಯ್ಯೋ,
ಇಲ್ಲ ಇಲ್ಲ, ಇರ್ಲಿ. ನಾಲ್ಕೈತಿ, ನಾಲ್ಕೈತಿ, ಐದೈತಿ. ಓಯ್, ಇವೇನೆ.
ಅಯ್ಯೋ ದೇವ್ರಿ, ಇವ್ ಯಾವ ಕಾಯಿ ಚೆನ್ನಾಗಿಲ್ಲ
ಚೆನ್ನಾಗಿ ಬೀಳ್ತಾವ ಕಾಯಿ. ಇದು ನೋಡಿ, ಇದು ಯಾವ ಥರನ. ಏನು ಮಾಡ್ತಿದ್ಯಮ್ಮ? ಹಾಂ,
ಬಿಡವ, ಎಳೆ ಬಿಡ ಎತ್ತತ್ಲಾಗ.
ಇಲ್ಲ,
ನಾಲ್ಕು
ನಾಲ್ಕು.
ನಾಲ್ಕು,
ನಾಲ್ಕು ಮೂರು.
ನಾಲ್ಕು ಮೂರು
ನಾಲ್ಕು ಮೂರು ಏಕೋ.
ಈ ನಾಲ್ಕು, ಈ
ಹ್ಞೂ
ಆ ಮೂರು,
ಮೂರು.
ಹ್ಞೂ.
ಐದು.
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 ಸರಿ, ನೋಡ್ಕೋಬೇಕು ಅವನ್ನ.
ಬರೀ ಐದು ಆರು ಯಾಕೆ?
ನೋಡಿದ್ಯಾ? ಸರಿಗೆ ನೋಡ್ಕೋಬೇಕಂತೆ.
ನೀನ್ ನೋಡ್ಕ,
ಐದು
ಐದು.
ಐದು.
ಎರಡು ಐದು ಇದೆಲ್ಲ.
ಇಲ್ಲಿಗೆ ಬರ್ತೈತೆ ಐದು.
ಬಳೆ
ಎರಡು ಐದು.
ಬಳೆ.
ಈಗಲೇ ಇಟ್ಬಿಡಣಪ್ಪ.
ಆಟ ಅಳ್ಗುಣಿ ಮನೆ ತರ ಇದು
ನಮ್ದೊಳಂಗ ಕಾಯಿ ಕಡ್ದಿದ್ದೀರಾ ನೀವು, ಸಿಂಗಲ್
ಹ್ಞೂ.
ತಗೋಬೇಕಂತ.
ಕಾಯಿ ಒಳಗೆ ಆಟ ಆಡಿಸ್ತೀವಿ ನಿಮ್ಮನ್ನ ನಾವು.
ಹೌದಾ?
ಹ್ಮ್
ಹ್ಮ್.
ಹಾಂ, ನಾಲ್ಕು.
ಹ್ಞೂ.
ನಾಲ್ಕು
ನಾಲ್ಕು. ಆಟ ಆಡಿಸು, ಆಟ ಆಡಿಸು, ಆಟ ಆಡಿಸು.
ನಾಲ್ಕೈತೆ. ಈ ಐದು ಅಲ್ಲ, ಈ ನಾಲ್ಕು, ಈ ನಾಲ್ಕು. ಬರ ಬೀಳಪ್ಪ ಒಂದು.
ಬಾರ.
ಮಾಡು.
ಒಂದು ಎರಡು ಮೂರು ನಾಲ್ಕು.
ಅಲ್ಲಿ ಕಾಯುತ್ತೆ ನಿಮ್ದು.
ಹಾ, ಮೂರು ಕಣ್ಣು.
ಮೂರು ಕಣ್ಣು
ಹ್ಮ್
ಅಯ್ಯೋ,
ಹಣ್ಣಾಗಿದ್ದಾಟ.
ಐದು.
ಅಯ್ಯೋ, ಕಾಣಿಸ್ತಾ ಇದೀವ ಎಲ್ಲಾನು?
ಐದು ಮೂರು.
ಓ, ಈಗ ನೀನ್ ಹಿಡಿಬೇಕು ಕ್ಯಾಮ್ರಾ ಹಂಗೆ ನೀಟಾಗಿ.
ನಾಲ್ಕು. ಹ್ಮ್ ಎರಡು.
ನೆಕ್ಸ್ಟ್ ಆಟ ಮನು ಮತ್ತೆ ನೇತ್ರ ಕಜಾಡಿ, ನಾನು ವಿದ್ಯಾ ಮಾಮೂಲಿ. ನಾವೇ ವಿನ್ ಆಗಿದ್ದು. ಅಮ್ಮ ಇರು ಆದ್ರು ಐದೈದು ಬಿದ್ರು.
ಅಕ್ಕ ನೋಡಕ್ಕ, ಐದು
ಐದು. ಜಶು ನೀನು ಎದ್ದೋಗ್ ಜಶು, ನಾವು ಆಟ ಆಡ್ಕೋಬೇಕು. ಇಲ್ಲಿ ಗೆದ್ದಿರೋ ದುಡ್ಡು ಹತ್ತತ್ತು ರೂಪಾಯಿದು.
ಐದು ನಾಲ್ಕು ಆಡಕ್ಕ. ಇದು ನಾಲ್ಕು. ಎಷ್ಟು?
ನಾಲ್ಕು.
ನಾಲ್ಕು. ಅಯ್ಯಯ್ಯೋ, ಇದು ನಾಲ್ಕು ಬರ್ತೈತೆ, ಬೇಡ.
ಈ ನಾಲ್ಕು ಈ ನಾಲ್ಕಕ್ಕೆ ಹೋಗುತ್ತಲ್ಲ.
ಹ್ಞೂ ನೋಡಕ್ಕ. ಏ ಇಲ್ಲ, ಮೂರಕ್ಕೆ ಹೋಗೋದದು.
ಈ ನಾಲ್ಕು ಮೂರು.
ನಾಲ್ಕು ಮೂರನಾ?
ತಡಿ, ಈ ಐದು.
ಹಾಂ, ಇಬ್ರದ್ದು ಒಂದೊಂದು ಕಾಯಿ ಲಾಸ್ಟ್.
ನಾಲ್ಕು.
ಹಾಂ
ಇರು.
ಹಾಂ, ಮೂರು.
ಆ
ಅಯ್ಯಯ್ಯೋ, ಕುಕ್ಕಂಡು ಮನ್ಸಾಗೆ ಕೊರಿತಿದ್ದ ಸುತ್ತಲ್ಲೇ ನೀನು.
ನಾನು ಹಂಗೆಲ್ಲ ಇಲ್ಲ.
ಅಯ್ಯೋ ಜಶು. ಹ್ಞೂ ಹ್ಞೂ ಒಳಕೋತು.
ನಾಲ್ಕು ಎರಡು.
ನೀವೇನು ಮಾಡಿದ್ರೆ ಇಕ್ಬೇಕು ವಿದ್ಯಾ ನಮ್ದೇ ಇವಾಗ.
ಮನೋಜ್ ಮೂರು.
ನೀ ನಾಲ್ಕು, ನಾನ್ ಮೂರು. ಇಲ್ಲ, ನಾನ್ ನಾಲ್ಕು, ನೀನ್ ಮೂರು.
ಕುಳ್ಳಿ ಕುತ್ಕೊಂಡ್ಬಿಡ್ತಪ್ಪ.
ನಾಲ್ಕು ನಾಲ್ಕು ಹಾಕು ಇಡ್ಲಿ.
ನಾಲ್ಕು ನಾಲ್ಕು ನಾಲ್ಕು. ಏ ಬೇಡ, ನಾಲ್ಕು.
ನಾಲ್ಕು. ಜಶು ಸೈಡಿಗೆ ಬಾ ಜಶು, ಇಂಟ್ರೆಸ್ಟಿಂಗ್ ಐತೆ.
ದುಡ್ಡು
ನಾಲ್ಕು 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 ಐದು
ಐದು.
ಎರಡು.
ಬಿಡು, ಒಂದ್ ಬಿದ್ರೆ ಆಟ.
ಇಲ್ಲಿ ಎರಡು.
ಐದು ಎರಡು ಬಿದ್ರೆ ಹಾ ಮಾತು ಕೊಡು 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 ಕೊಡು
ಅಕ್ಕ ಹಿಡ್ಕೊಳಕ್ಕ.
ತಕಮ್ಮ.
ಇಲ್ಲ, ಅವ್ರು ಬಂದ್ರೆ ನಮ್ ಅಲ್ಲಿರ್ಲಿಲ್ಲ ಅದು. ಇಲ್ಲಿ ಐದೈದು ಇದು.
ಹ್ಞೂ ಅಲ್ಲೇ. ಏಯ್
ಸರಿ, ಇಲ್ಲಿಗೆ ಇಟ್ಟಿದ್ದು ನಂದು ಐದು.
ಬಿಡು ಮನು, ಹೋಗ್ಲಿ.
ಐದು.
ಹ್ಮ್ ಸರಿ.
ಇಬ್ಬರಾಟನೇ ಎತ್ತಿಕ್ಬೇಕಿಂದಕ್ಕೆ.
ಹ್ಞೂ, ಆಗ ವಾಪಸ್ ಎತ್ತಿಕ್ವಿ.
ಇಬ್ಬರಾಟನೇ ಎತ್ತಿಕಲ್ಲಿ ಇಕ್ಕೈತಿ.
ಒಂದು
ಒಂದು.
ಒಂದು ಹೆಂಗಿದ್ರು ಇಕ್ಲೇಬೇಕು. ನಾಲ್ಕು.
ನಾಲ್ಕು.
ವಾವ್.
ಎಲ್ಲಿ ಇಲ್ಲಿಗಲ್ಲ ಬರೋದು ಎರಡಕ್ಕೆ.
ಛೇ ಮನು
ದೇಶು ಎರಡು ಬೀಳಿ ಯಾವ್ದಾರ ಹಣ್ಣಾಗಿರಕಾಯಿ ತಕೊಂಬನಪ್ಪ.
ಮೂರು.
ಏನ್ ಮಾಡಿದ್ರು ಅಷ್ಟೇ.
ಹ್ಮ್ ಮನು ನೀನೇ ಹಾಕ್ತೀರಾ ನಾಕ್ಲ ಒಬ್ರಾಟ.
ನಾಲ್ಕು. ನೀನ್ ಯಾಕು ನಿಂದೆ ಬರ್ಬೇಕು ಫಸ್ಟು.
ಅಯ್ಯೋ
ನಾಲ್ಕು.
ಅವ್ರು ಹೊಡೆದ್ರೆ ಒಂದು ಐದು ಒಂದು ಐದು ಬಿಡ್ಬೇಕು ಅವ್ರಿಗೆ.
ಬೇಗ.
ಮೂರು ಕನ ಕುಂತಿದ್ರು ಹಣ್ಣಾಗದಲ್ಲ.
ಎರಡು.
ಆಮೇಲೆ ಎಕ್ಸ್ಚೇಂಜ್ ಎರಡು ಕೊಡು ಸಾಲ.
ಐದು. ಏ ವಿದ್ಯಾ, ಎರಡು ವಾಪಸ್ ಇಕ್ಕು ಚೀತ್.
ಯಾಕೆ?
ಐದು ಇರು ನೋಡೋಣ ನಂದು ಫಸ್ಟ್.
ಒಂದು ಎರಡು ಮೂರು ನಾಲ್ಕು ಐದು ಬಿಡಕ್ಕ, ಎರಡು ಆಟ ಆಡ್ಬೇಕು.
ಹ್ಮ್
ಐದು ಮೂರು.
ಇಲ್ಲೋಡಿಲ್ಲ, ಈ ಎರಡು
ಹ್ಮ್
ಈ ಐದಕ್ಕೆ ಹೋಗ್ಲಿ,
ಈ ಐದು ಕೋಲಿ
ಹ್ಮ್ ಮೂರೈತೆ.
ಮೂರೈತೆ.
ನಿಮ್ದಿನ್ನ ಎರಡು ಬಿದ್ರೆ ಆಟ. ಹಾ ಇಲ್ಲ
ಹ್ಮ್ ಐತಿ.
ಇಲ್ಲ.
ಛೇ,
ಕೂಡ ನಾನೇ ಹಾಕ್ತೀನಿ.
ಕುಳ್ಳಿ ಕುಕ್ಕಂಡೈತೆ ಒಕಾಯಲ್ದು. ನಮ್ದು ಎರಡು, ಅವ್ರಿಗೆ ಒಂದು. ಹಾಂ, ಹಾಕು ಹಾಕು ಮನು, ಹಾಕು ಹಾಕು.
ಅಯ್ಯೋ ಒಂದ್ ಬೀಳೋದೇ ಕಷ್ಟ. ಅಯ್ಯೋ
ತೆಗಿಲ್ಲ. ಮೂರು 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 ಮೂರು.
ಐದು ಇದ್ರಾಗ ಒಂದ್ ಬೀಳೋದೇ ಕಷ್ಟ.
ಛೇ, ಅಯ್ಯೋ.
ಪಾಪ ನಂಗೂ ಆಟ
ಬೆಳಕರೆ ತಕ ಹಾಕ್ಬೇಕೆ ನಮ್ಮ.
ಎರಡು ಎರಡು
ಬೇಜಾರಾಗಿ.
ಹೋಗ್ಲಿ ಕಾಯಿನ ಹತ್ರ
ಮನು
ಎರಡು
ಯಾರು ಬೀಳುತ್ತ ಅವ್ರದ್ ಗೆಲ್ರಿ.
ನೋಡೋಣ ಯಾರಿಗೆ ಸೇರುತ್ತೆ ಇದು ಅಂತ.
ಎರಡು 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 ಎರಡು.
ದುಡ್ಡಲ್ಲ
ಓ, ದುಡ್ಡಿಂದೆ ಪಾಪ, ಹತ್ತತ್ತು ರೂಪಾಯಿ.
ದುಡ್ಡಿಂದ ಅಲ್ಲ ಬೀಳಲ್ಲ ಬಿಡು. ಎರಡು ಏ ಏನೋ ಮಾಡ್ತಿರೋದು?
ಎರಡು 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 ಎರಡು.
ಅಯ್ಯೋ ದೇವ್ರೆ.
ಸಸ್ಯ ಬಿತ್ತ ಎರಡು
ಛೇ, ಒಂದ್ ತಿರ್ವಕ ಮಾಡ್ದೆ.
ಅಯ್ಯೋ ದೇವ್ರೆ.
ಎರಡು ಎರಡು ಎರಡು. ಆ ಅಕ್ಕ ಈ ಫೋನ್ ಹೊಸ್ತೈತೆ.
ಇದ್ರ ಫೋನ್ ವೇಸ್ಟ್.
ನೋಡೋಣ.
ಟ್ರೈ ಮಾಡ್ತೈತವ ಅಕ್ಕ, ಇರು.
ಏ ಆತದಿಲ್ಲ ಅಲ್ಲಿ
ಎರಡು ತಕ
ಆದ್ರೆ ಮುಂಚೆ ಬಿದ್ರೆ ಒಂದ್ ಪಿತ್ತಡ್ದು ಹಾಕಿದ್ರೆ ಬೀಳೋದು ಒಂದು.
ಇವ್ರು
ಬೀಳೋದು.
ಇವ್ರು
ನಮ್ದು ಎರಡೋಗೋಯ್ತು, ಎರಡು ಬಿತ್ತು.
ಇವ್ ಯಾವ ಬಳೆಗಾರಿ ತರಕಿಲ್ಲ.
ಹಾ,
ಬಾಳೆ ಬರಲ್ಲ, ನೀವು ಮುಂಚೆ ಬಿತ್ತಬೇಕು.
ಅದೇ ಹುಣ್ಸೆ ಬಿತ್ತೈತಲ್ಲ.
ಅಲ್ಲ, ಹೋದ್ ಸರಿ ಅಮ್ಮಯ್ಯರು ಬಳೆಗೊರೆ ನೇಯ್ಕೊಂಡಿದ್ರು, ಕೊನೆ ಮೂಮೆಂಟಾಗ ಅವ್ರದ್ದು ಹಿಂಗಾಯ್ತು.
ಹ್ಮ್
ಅಮ್ಮ ನಾವೇ ವಿನ್,
ಇತ್ತು
ಹ್ಮ್
ಅಮ್ಮ ನಾವೇ ವಿನ್ನು.
ಎರಡಾಟ ನಾವೇ ವಿನ್. ಜಶು ಏ ಆ ಅಮ್ಮ ಬಕ್ಕ ಆಡ್ಲಿಲ್ಲ, ಮನು ಬಕ್ಕ ಆಡಕ್ ಬಿಡ್ತಾನೆ.
ಮುಂಚೆ ಬಿತ್ತ.
ಏಳು ಹದಿನೇಳು. ಈಗ ಪೂಜೆ ನಮ್ಮದು. ಪಂಚ ಹಾಕಿದ್ದಾರೆ ಬಾಸ್. ತಿರುಗಿ ಬಾಸ್, ಕರ್ರಗೆ ಕಾಣಿಸ್ತೀಯ ಎಲ್ಲ. ಹೆಂಗೆ ಕಾಣಿಸ್ತೀಯ ನೋಡಿ ನೋಡಿ ತೋರಿಸ್ತೀನಿ ತೆಗಿ. ಪಂಚೆ ಉಟ್ಕೋವಾಗ ಬರುತ್ತಾ?
ಬೆಳೆ ಉಟ್ಕೊಂಡಿಲ್ಲ ಬನ್ನಿ.
ಹಾಂ, ಪೂಜೆ ಮಾಡೋಣ, ಪೂಜೆ ಮಾಡೋಣಮ್ಮ.
ನೀನ್ ಹಾಕೊಳ್ಳೋದಲ್ಲ ಚೂಡಿದಾರ.
ಹ್ಞೂ
ಈಗ ಮೊತ್ತ ಹಾಕೊಂಡು ಫೋಟೋ ನೀಟಾಗಿ ಬರಲ್ಲ ಏನಿಲ್ಲ, ಸುಮ್ಮನೆ.
ಹಾಯ್ ಮಾಡು ಮಮ್ಮ.
ಚಿನ್ನಿ ಇಲ್ಲಿ ಪೂಜೆ ಚಾಮಿ ಮಾಡೋಣ.
ಹಾಯ್ ಮಾಡು.
ಇಲ್ಲೋಡಿ ಇಲ್ಲಿ
ಹಾಯ್ ಮಮ್ಮ ನೋಡು.
ಇಲ್ಲಿಕ್ತಾರ ಬಟ್ಟು, ಹೆಣ್ಮಕ್ಳಿಗೆ ಇಲ್ಲಿಕ್ತಾರೆ ಬಟ್ಟು.
ಏನಾಗಲ್ಲ, ಬಿಟ್ಟಿದ್ದೀನಿ ಅಲ್ಲೇ. ಹೌದು.
ಬಾ ಬಾ ಹೊರಗೆ ಬಾ ಇಲ್ಲಿ ಪೂಜೆ ಮಾಡೋದು.
ಬಾ ಹಿಡ್ಕೊ ಬಾ, ಹಿಡ್ಕೊ,
ಈ ಕೈಯಲ್ಲಿ ಇಟ್ಕೋಬೇಕು. ಬ ಈ ಕೈ ಈ ಕೈ ಈ ಕೈ.
ಬಲ್ಗೈ ಹಿಡ್ಕೊಮ್ಮ.
ಹ್ಞೂ.
ಹ್ಞೂ
ಸ್ವಾಮಿ ನಮ್ಮಪ್ಪ ಕಾಪಾಡಪ್ಪ.
ಇದ ಹ್ಞೂ ಸಾಕು ಬಿಡು. ಜಶು ಅವನಿಗೆ ಒಂದು ಕಡ್ಡಿ ಕೊಡು. ಊದ್ಗಡ್ಡೆಗೆ ಸುಟ್ಕಂಡ ಹೇಳು.
ನೀರು ಹಾಕಿಲ್ಲ ತುಳಸಿ ಗಿಡಕ್ಕೆ?
ಹಾಕಿದ್ದೆ, ಬೆಳಗ್ಗೆ ಹಾಕಿದ್ದೆ.
ಬಿಸಿಲಲ್ಲ ಪಾಪ.
ಎರಡು ಇಕ್ಕಮ್ಮ ನೀರು ತರಲ್ಲ ಈಗ ಇಲ್ಲೇ ಇರತ್ತಲ್ಲ.
ಹ್ಞೂ.
ಮಕ್ಕ ಯಾಕೆ ನೋಡ್ತೀಯ? ನನ್ನ ಸಬ್ಸ್ಕ್ರೈಬರ್ ಸಿಕ್ಕೊಡೋದು ಬೇಡವಾ? ಪೂಜೆ ಎಲ್ಲ ಮುಗಿಸ್ಕೊಂಡು ಅಪ್ಪುಗೆ ಬಟ್ಟೆ ಬೇರೆ ತೊಗೊಂಡಿರಲಿಲ್ಲ. ಹಬ್ಬಕ್ಕೆ ಅದು ಇದು ಕೆಲಸದಾಗೆ ಬ್ಯುಸಿಯಾಗಿಬಿಟ್ಟಿದ್ರು, ತೊಗೊಂಡಿರಲಿಲ್ಲ. ಹೋಗಿ ತೊಗೊಂಡು ಹಂಗೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ. ನೋಡಿದ್ರೆ ಅಂಗಡಿ ಬಾಗಿಲಾಕ್ಬಿಟ್ಟಿತ್ತು. ಇನ್ನೇನು ಮಾಡೋದು ಅಂತೇಳಿ ನಾಳೆ ತೆಗ್ದಿದ್ರೆ ಹೋಗಿ ತೊಗೊಂಬರೋಣ ಅಂತೇಳಿ ದೇವಸ್ಥಾನಕ್ಕೆ ಹೋದ್ವಿ. ದುರ್ಗಮ್ಮನ ದೇವಸ್ಥಾನಕ್ಕೆ ಬಂದ್ವಿ.
ಶಶಿ ಹೊಡಿತ.
ತಳ್ಚಿನಿ
ಏ, ನಂದು ಇವಳ್ದು ಒಂದು ಫೋಟೋ ತೆಗಿ, ಕೆಂಪಗೆ ಬರಂಗೆ.
ಹ್ಮ್
ಕೆಂಪಗೆ ಬರಂಗೆ ಯಾಕೆ? ಬೆಳಗ್ಗೆ ಎಲ್ಲ ತೆಗೆಸ್ಕೊಂಡಿಲ್ಲ ಇವಾಗಂತೆ. ಜಶು
ನಾಳೆ ಬೆಳಗ್ಗೆ ಇವಾಗ ಶರ್ಟ್ ಹೋಗಿ ಹಂಗೆ ಬಿಚ್ಚಾಕಿ ಯಾವ್ದಾನ ಟೀ ಶರ್ಟ್ ಹಾಕ ನಾಳೆ ಬೆಳಿಗ್ಗೆ. ಶರ್ಟ್ ಜಶು.
ಏ ಬೆಳಗ್ಗೆಗೆ ಹೋಗ್ತಾರ ಹೇಳು. ಜಶು ಇಲ್ಲಿ ಹಾಯ್ ಮಾಡು. ಎಲ್ಲಿಗೆ ಬಂದಿದ್ದೀವಿ ನಾವು? ಎಲ್ಲಿಗೆ ಬಂದಿದ್ದೀವಿ ಚಿನ್ನ? ಇದು ಫಸ್ಟ್ ಇದ್ದಿದ್ದು ದುರ್ಗಮ್ಮನ ದೇವಸ್ಥಾನದ ಒಳಗಡೆ ವಿಗ್ರಹ ಇದು. ಗೈಸ್ ಇಷ್ಟೇ ನಮ್ಮ ಯುಗಾದಿ. ನಾಳೆ ವಿಡಿಯೋ ಬೇರೆ ಮಾಡ್ತೀನಿ. ಗುಡ್ ನೈಟ್ ಮಾಡು ಎಲ್ಲಾರ್ಗು, ಗುಡ್ ನೈಟ್ ಮಾಡು. ಇವಾಗ ಮಲ್ಕೊಳ್ಳೋ ಟೈಮು. ಇಲ್ಲಿದೆ ಬಲೂನು, ಇಲ್ಲಿದೆ. ಹ್ಞೂ ಓಕೆ ಗೈಸ್, I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ.
ಗುಡ್ ನೈಟ್ ಮಾಡಿ.
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಂತ ನಿನ್ನೊಂದು ಬಾಯ್ ಹೇಳಲ್ಲ.
ಓಕೆ ಬಾಯ್, ಹೋಗೆ, ಗುಡ್ ನೈಟ್. ನೋಡೋಣ, ಗುಡ್ ನೈಟ್ ಹೇಳಿದ್ರು ಗುಡ್ ನೈಟ್ ಹೇಳಲ್ಲ ನೀನು. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್.
Good night, love you. I love you. I love love you. Heart ತೋರಿಸು, ಹಾರ್ಟ್ ತೋರಿಸು. ಹ್ಞೂ, ಏ ಬರ್ತಿದ್ಯಾ? ಸರಿ, ಬರ್ದಂಗೆ ಮಾಡ್ತೀನಿ. ಹಾರ್ಟ್ ತೋರಿಸು. ಅಲ್ಲಿದೆ ಕ್ಯಾನ್. ಹ್ಞೂ, ಓಕೆ ಗೈಸ್, ಬಾಯ್.